ಗೋಕಾಕ್ದಲ್ಲಿ ಕಳೆದ ಒಂದು ಗಂಟೆಯಿಂದ ಧಾರಾಕಾರ ಮಳೆ. ನಿರಂತರ ಮಳೆಗೆ ಹಳ್ಳಗಳಂತಾದ ರಸ್ತೆಗಳು. Gokak ಸಿಎಸ್ ಅಂಗಡಿ ಕಾಲೇಜ್ ಹತ್ತಿರ ಮಳೆ ನೀರು. Gokak ನಗರದ ವಿವಿಧ ಬಡಾವಣೆಗಳಿಗೆ ನುಗ್ಗಿದ ನೀರು. ದ್ವಿಚಕ್ರ ವಾಹನ ಹಾಗೂ ಆಟೋ ನೀರಿನಲ್ಲಿ ಮುಳುಗಡೆ. ನಿರಂತರ ಮಳೆಗೆ ಪರದಾಡಿದ Gokak ಜನ. ಗೋಕಾಕ್ನ ಹಲವು ಮನೆಗಳು ಹಾಗೂ ಅಂಗಡಿ ಮುಂಗಟ್ಟುಗಳಿಗೆ ನುಗ್ಗಿದ ಮಳೆಯ ನೀರು. ಮಳೆಯಿಂದಾಗಿ ಜನಜೀವನ ಸಂಪೂರ್ಣ ಅಸ್ತವ್ಯಸ್ತ. ಭಾರಿ ಮಳೆಗೆ ತುಂಬಿ ಹರಿಯುತ್ತಿದ್ದ ಚರಂಡಿಯಲ್ಲಿ ಕೊಚ್ಚಿ ಹೋದ ವ್ಯಕ್ತಿ. ಧಾರಾಕಾರ ಮಳೆಯ ಕಾರಣಕ್ಕೆ ತುಂಬಿ ಹರಿಯುತ್ತಿರುವ ಚರಂಡಿಗಳು. ಕಾಲು ಜಾರಿ ಚರಂಡಿಗೆ ಬಿದ್ದ ಗೊಲ್ಲರ ಓಣಿಯ ನಿವಾಸಿ ಕಾಶಪ್ಪ ಶಿರಟಿ, ಐವತ್ತೆರಡು ವರ್ಷ. ಚರಂಡಿಯಲ್ಲಿ ಕೊಚ್ಚಿ ಹೋದ ಕಾಶಪ್ಪ ಶಿರಟಿಗೆ ನಗರಸಭೆ ಅಧಿಕಾರಿಗಳ ಹುಡುಕಾಟ. ನಗರಸಭೆ ಅಧಿಕಾರಿಗಳಿಗೆ Gokak ಪೊಲೀಸರು, ಅಗ್ನಿಶಾಮಕ ದಳದ ಸಿಬ್ಬಂದಿಯ ಸಾಥ್. ಜೆಸಿಬಿಯಿಂದ ಫುಟ್ಪಾತ್ ತೆರವುಗೊಳಿಸುತ್ತಿರುವ ನಗರಸಭೆ ಅಧಿಕಾರಿಗಳು. Gokak ನಗರ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಈ ಒಂದು ಘಟನೆ.
ಗೋಕಾಕ್ದಲ್ಲಿ ಕಳೆದ ಒಂದು ಗಂಟೆಯಿಂದ ಧಾರಾಕಾರ ಮಳೆ. ನಿರಂತರ ಮಳೆಗೆ ಹಳ್ಳಗಳಂತಾದ ರಸ್ತೆಗಳು. Gokak ಸಿಎಸ್ ಅಂಗಡಿ ಕಾಲೇಜ್ ಹತ್ತಿರ ಮಳೆ ನೀರು. Gokak ನಗರದ ವಿವಿಧ ಬಡಾವಣೆಗಳಿಗೆ ನುಗ್ಗಿದ ನೀರು. ದ್ವಿಚಕ್ರ ವಾಹನ ಹಾಗೂ ಆಟೋ ನೀರಿನಲ್ಲಿ ಮುಳುಗಡೆ. ನಿರಂತರ ಮಳೆಗೆ ಪರದಾಡಿದ Gokak ಜನ. ಗೋಕಾಕ್ನ ಹಲವು ಮನೆಗಳು ಹಾಗೂ ಅಂಗಡಿ ಮುಂಗಟ್ಟುಗಳಿಗೆ ನುಗ್ಗಿದ ಮಳೆಯ ನೀರು. ಮಳೆಯಿಂದಾಗಿ ಜನಜೀವನ ಸಂಪೂರ್ಣ ಅಸ್ತವ್ಯಸ್ತ. ಭಾರಿ ಮಳೆಗೆ ತುಂಬಿ ಹರಿಯುತ್ತಿದ್ದ ಚರಂಡಿಯಲ್ಲಿ ಕೊಚ್ಚಿ ಹೋದ ವ್ಯಕ್ತಿ. ಧಾರಾಕಾರ ಮಳೆಯ ಕಾರಣಕ್ಕೆ ತುಂಬಿ ಹರಿಯುತ್ತಿರುವ ಚರಂಡಿಗಳು. ಕಾಲು ಜಾರಿ ಚರಂಡಿಗೆ ಬಿದ್ದ ಗೊಲ್ಲರ ಓಣಿಯ ನಿವಾಸಿ ಕಾಶಪ್ಪ ಶಿರಟಿ, ಐವತ್ತೆರಡು ವರ್ಷ. ಚರಂಡಿಯಲ್ಲಿ ಕೊಚ್ಚಿ ಹೋದ ಕಾಶಪ್ಪ ಶಿರಟಿಗೆ ನಗರಸಭೆ ಅಧಿಕಾರಿಗಳ ಹುಡುಕಾಟ. ನಗರಸಭೆ ಅಧಿಕಾರಿಗಳಿಗೆ Gokak ಪೊಲೀಸರು, ಅಗ್ನಿಶಾಮಕ ದಳದ ಸಿಬ್ಬಂದಿಯ ಸಾಥ್. ಜೆಸಿಬಿಯಿಂದ ಫುಟ್ಪಾತ್ ತೆರವುಗೊಳಿಸುತ್ತಿರುವ ನಗರಸಭೆ ಅಧಿಕಾರಿಗಳು. Gokak ನಗರ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಈ ಒಂದು ಘಟನೆ.